ಹಾಕೊಂಡಿದ್ದಿಲ್ರಿ. ಅದು ಏನ್ರ ರೆಕಾರ್ಡಿಂಗ್ ಮಾಡಬೇಕಾದ್ರೆ ನನ್ನ ಹೆಸರು ಏನ್ರ ಹಾಕೊಂಡಿನಿ ಅಂದ್ರೆ ಮೈಲಾರಣ್ಣ ಬರ್ದಿದ್ದ. ಅವ್ರಿಗೊಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಬೇಕು.
ಅಣ್ಣ, ನಾ ಏನೋ ಬರೋದಿಲ್ರಿ ಅಣ್ಣ. ನಂದು ಕಡ್ಕೋಳ ಬ್ಯಾರೆಲ್ಲ, ನಮ್ಮೂರು ಬ್ಯಾರೆಲ್ಲ, ಇದು ನಮ್ಮ ಊರಿದ್ದಂಗ. ಒಂದು ಮಾತು ಹೇಳ್ಬಿಡ್ತೀನಿ ರೀ ಅಣ್ಣ ನೇರವಾಗಿ, ಎಟ್ಟು ಹೆಸರು ಮಾಡ್ರಿ, ಎಟ್ಟು ರೊಕ್ಕ ಮಾಡ್ರಿ, ಯಾವುದೂ ತಗೊಂಡು ಹೋಗಲ್ಲ, ಎಲ್ಲ ಇಲ್ಲೇ ಬಿಟ್ಟು ಹೋಗಿ ಬ್ಯಾರೆದಾರಿಗೆ. ಆದ್ರೆ ಇರುತ್ತನ ನಂದು ನಂದು ಅನ್ನೋದಕ್ಕಿಂತ ನಮ್ಮದು ಅನ್ಕೊಂಡು ಜೀವನ ಮಾಡೋದ ಭಾಳ ಚಲೋ. ಯಾಕಂದ್ರ ಯಾವ್ದ ಕ್ಷೇತ್ರ ತಗೋರಿ, ಒಂದು ಸೌಂಡರ ತಗೋರಿ, LED ತಗೋರಿ, ನಂಬದರ ತಗೋರಿ, ಒಬ್ಬ ಬೆಳೆದಾನಂದ್ರ ನಾಲ್ಕು ಮಂದಿ ಕಾಲ್ ಜಗ್ಗಕ್ ಚಲೋವ. ದಯವಿಟ್ಟು ಅದನ್ನ ಮಾಡಬೇಡ್ರಿ ಅಣ್ಣ. ನೀವು ದುಡಿರಿ, ನಾವು ದುಡಿತೀವಿ, ದುಡ್ಕೊಂತ ತಿಂದು ಜೀವನ ಮಾಡೋಣ. ಇಲ್ಲ ಅಂದ್ರೆ ಕೊಟ್ಟು ಜೀವನ ಮಾಡೋಣ್ರಿ, ಆದ್ರೆ ಕಸ್ಕೊಂತ ತಿಂದು ಜೀವನ ಮಾಡೋದು ಬೇಡ.
ಹಲೋ.
Thank you.
ಜೋರಾದ ಚಪ್ಪಾಳೆ ತಟ್ಟೋದ್ರ ಮೂಲಕ ಅಭಿನಂದಿಸಬೇಕು ಬಂಧುಗಳೇ.
ಈಗ ನಮ್ಮ ಅಪ್ಪು ಮೆಲೋಡಿಸ್ ಕಲಾ ತಂಡ ಲೋಕಲ್ ಪ್ರತಿಭೆಗಳು. ನಾನು ಕಡ್ಕೋಳಕ್ಕೆ ಬಂದಾಗ ನಮ್ಮ ಕಿರಣ್ ಅವರು ಹಾಡು ಹಾಡ್ತಿದ್ರು, ಭಾಳ ಖುಷಿ ಅವತ್ತ ಹೇಳಿದ್ದೆ. ನೆಕ್ಸ್ಟ್ ನನಗೆ ಕಡ್ಕೋಳಕ್ ಕಾರ್ಯಕ್ರಮಕ್ಕೆ ಫೋನ್ ಬಂದಾಗ, ಇಲ್ಲಣ್ಣ ನಿನ್ನ ಬ್ಯಾನರ್ ಮಾಡೋಣ ಅಂದ್ರು. ನಾ ಹೇಳ್ದೆ, ಅಣ್ಣ ನನ್ನ ಬ್ಯಾನರ್ ಬೇಡ, ನಾವೆಲ್ಲಿದ್ರು ನಮ್ಮನ್ನು ಗುರುತಿಸಿ ಮಾತಾಡಿಸ್ತೀರಣ್ಣ, ನಮ್ಮನ್ನ ಗುರುತಿಸಕತ್ರ ಮತ್ತೆ ಲೋಕಲ್ ಪ್ರತಿಭೆಗಳು ಇವರು ಬೆಳೆಯೋದು ಯಾವಾಗ್ರಿ ಅಣ್ಣ? ಅದಕ್ಕೆ ಇವ್ರನ್ನೂ ಬೆಳೆಸ್ರಿ, ನಮ್ಮನ್ನು ಬೆಳೆಸ್ರಿ. ನಮ್ಮನ್ನ ಹೆಂಗ ಎತ್ತಿ ಹಿಡಿದ ಆಡ್ಸಾಕ್ತೀರ ಹಂಗ ಲೋಕಲ್ ಕಡ್ಕೊಳ್ಳೋದು ಗ್ರಾಮದ ಪ್ರತಿಭೆ ಕಲಾವಿದರನ್ನ ತಾವೆಲ್ಲರೂ ಕೂಡ ಬೆಳೆಸ್ರಿ. ನಿಮ್ಮ ಪ್ರೀತಿ ಅವ್ರ ಮೇಲೆ ಸದಾ ಇರಲಿ. ಬಾವಲಿ ಹಾಡುವ ಮತ್ತೊಂದು.
ಬಂಧುಗಳೇ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ನಾಡು ಕಂಡುಕೊಂಡಿರ್ತಕ್ಕಂಥ ಧೀಮಂತ ಈ ವೇದಿಕೆ ಹತ್ತ ತಾವೆಲ್ಲ ಬರಮಾಡ್ಕೊಳ್ಬೇಕಂತ ಮನೆ ಭಿನ್ನವಿಸ್ಕೊತಾ ಇದ್ದೇನೆ. ಕಲಾವಿದರು ಬಹಳಷ್ಟು ಉತ್ತಮವಾಗಿರ್ತಕ್ಕಂಥ ಮಾತುಗಳನ್ನ ಹೇಳಿದ್ರು ನಮ್ಮ ಟ್ರೆಂಡಿಂಗ್ ಸ್ಟಾರ್ ಅವರು. ನಾವೀಗಾಗಲೇ ಬೆಳೆದಿವಿ, ನಮ್ಮ ಜೊತೆ ಇಲ್ಲಿರ್ತಕ್ಕಂಥ ಲೋಕಲ್ ಕಲಾವಿದರನ್ನ ಬೆಳೆಸ್ರಿ ಅಂತಂದು ಬಹಳಷ್ಟು ಅಭಿಮಾನದ ಮಾತುಗಳು ಇರ್ತಕ್ಕಂಥ ಟ್ರೆಂಡಿಂಗ್ ಸಾಂಗ್ ಅವರಿಗೆ, ಮ್ಯೂಸಿಕ್ ಅವರಿಗೆ ಮತ್ತೊಂದು ಜೋರಾದ ಚಪ್ಪಾಳೆ ತಟ್ಟೋದ್ರ ಮೂಲಕ ಅಭಿನಂದಿಸಬೇಕು. Thank you sir.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ತಾಯಂದ್ರು ಬಹಳ ಮಂದಿ ಬಂದಿರೇವ. ಹೊಳ್ರಿ ಚಪ್ಪಾಳೆ ಹೊಳ್ರಿ.